ಡಾ. ಬಿ ಆರ್ ಅಂಬೇಡ್ಕರ್ ಸ್ವಾಭಿಮಾನಿ ಸಮಿತಿಯ ವತಿಯಿಂದ 134ನೇ ಜನ್ಮದಿನದ ಅಂಗವಾಗಿ ಭೀಮೋತ್ಸವ ಕಾರ್ಯಕ್ರಮವನ್ನು ಕಮಲಾನಗರ ಡಾ. ಬಿ ಆರ್ ಅಂಬೇಡ್ಕರ್ ಸರ್ಕಲ್ ವೃತ್ತದಲ್ಲಿ ಆಚರಿಸಿದರು. ಕಾರ್ಯಕ್ರಮಕ್ಕೆ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಗೋಪಾಲಯ್ಯರವರು, ಕರ್ನಾಟಕ ಜನಪದ ಅಕಾಡೆಮಿಯ ಅಧ್ಯಕ್ಷರಾದ ಗೊಲ್ಲಳ್ಳಿ ಶಿವಪ್ರಸಾದ್ ಹಾಗೂ ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ವಾಣಿ ಕೆ ಶಿವಕುಮಾರ್, ಹಿರಿಯ ಹೋರಾಟಗಾರರಾದ ಎಚ್.ಡಿ. ಸಿದ್ದಲಿಂಗಯ್ಯ ಹಾಗೂ ಜೆಡಿಎಸ್ ಕ್ಷೇತ್ರದ ಅಧ್ಯಕ್ಷರಾದ ಚಂದ್ರೇಗೌಡ, ಬಿಜೆಪಿ ಮುಖಂಡರಾದ ನಿಸರ್ಗ ಜಗದೀಶ್ ಹಾಗೂ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಬಿ ನಾರಾಯಣಸ್ವಾಮಿ, ಇತರೆ ಗಣ್ಯರು ಬಾಬಾ ಸಾಹೇಬ್ ಭಾವಚಿತ್ರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮಹಾ ನನ್ನ ಬಂಧುಗಳಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಶುಭಾಶಯಗಳು. ಕಮಲಾನಗರದಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇರೋ ಸ್ವಾಭಿಮಾನ ಸಮಿತಿಯವರಿಗೆ ನನ್ನ ಅಭಿನಂದನೆಗಳು ಹಾಗೂ ಧನ್ಯವಾದಗಳು. ಹಿರಿಯರಾದಂಥ ಸಿದ್ಲಿಂಗಣ್ಣವರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ರು. ನಾನು ತುಂಬ ಹೆಮ್ಮೆಯಿಂದ ಖುಷಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಎಲ್ಲೇ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿದ್ರೆ ನಾವೆಲ್ಲರೂ ಅದರಲ್ಲಿ ಭಾಗಿಯಾಗೋದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಜನನವಾಗದೇ ಇದ್ದರೆ ಈ ಭೂಮಿಯ ಮೇಲೆ ನಾವೆಲ್ಲರೂ ಏನಾಗ್ತಿದ್ವಿ ಅನ್ನೋ ಕಲ್ಪನೆ ನೀವು ಮಾಡ್ಕೊಳ್ಳಿ. ಕತ್ತಲಿನಿಂದ ಬೆಳಕಿನೆಡೆಗೆ ನಮ್ಮನ್ನು ಕೊಂಡೊಯ್ದಂಥ ಮಹಾತ್ಮ, ಆ ಮಹಾತ್ಮನನ್ನು ದಿನನಿತ್ಯವೂ ಸ್ಮರಣೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಇವತ್ತೇನಾದರೂ ದಿನನಿತ್ಯವೂ ಸ್ಮರಣೆ ಮಾಡಿ ಪೂಜೆ ಮಾಡ್ತೀವಿ ಅಂತ ಇದ್ದರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ಗಲ್ಲಿನಲ್ಲಿ, ಪ್ರತಿ ರೋಡಿನಲ್ಲಿ ನಾವು ನೋಡಿದೆಡೆಯಲ್ಲೆಲ್ಲ ನಮಗೆ ಕಾಣೋಕೆ ಸಿಗೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಲ್ಲೂ ಇವಾಗ ನೋಡದೆ ಬಂದು ನಮ್ಮ ಕಮಲಾನಗರದಲ್ಲಿ ಇಷ್ಟೊಂದು ಸುಂದರವಾದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇದೆ. ನನಗೆ ನಿಮ್ಮನ್ನೆಲ್ಲ ಕಮಲಾನಗರದ ನನ್ನ ಮಹಾಜನತೆಗಳನ್ನೆಲ್ಲ ನೋಡಿ ನನಗೆ ತುಂಬ ಖುಷಿಯಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಭಾರತ, ಭಾರತ ಅಂದ್ರೇ ಬಾಬಾ ಸಾಹೇಬ್ ಅಂಬೇಡ್ಕರ್.
ಸಮಾನತೆ, ಸ್ವಾತಂತ್ರ್ಯ, ಸೋದರತೆಯ ಘನತೆಯನ್ನು ತಂದುಕೊಟ್ಟಂಥ ಮಹಾ ಪುಣ್ಯಾತ್ಮ, ವಿಶ್ವದಲ್ಲೇ ಹೆಚ್ಚು ಪದವಿಗಳನ್ನು ಪಡೆದಂಥ ಜ್ಞಾನಿ. ತಾಯೊಬ್ಬಳು ಅವಳ ಒಡಲಿನಲ್ಲಿ ತನ್ನ ಮಗುವನ್ನು, ನನಗೆ ಹುಡುವ ಮಗು ಅಂಬೇಡ್ಕರ್ ಅಂತ ಆಗಬೇಕು ಅಂತ ಅವಳು ಯಾವತ್ತು ಅನ್ಕೋತಾಳೆ, ಅವತ್ತು ಅವರ ಮನೆಯಲ್ಲಿ ಒಂದು ದೊಡ್ಡ ಚರಿತ್ರೆಯೇ ಹುಟ್ಟುತ್ತೆ. ನಾವೆಲ್ಲರೂ ಎಷ್ಟೇ ಕಷ್ಟಪಟ್ಟರೂ ಪರವಾಗಿಲ್ಲ, ಪ್ರತಿಯೊಬ್ಬರು ನಾವೇನೇ ಕೆಲಸ ಮಾಡಿದ್ರೂ ಪರವಾಗಿಲ್ಲ, ಪ್ರತಿಯೊಬ್ಬರು ನಮ್ಮ ಮಕ್ಕಳನ್ನು ಒಳ್ಳೆಯ ವಿದ್ಯಾವಂತರಾಗಿ ಶಿಕ್ಷಣವಂತರಾಗಿ ಮಾಡಬೇಕು. ಎಲ್ಲ ತಂದೆ ತಾಯಿಗಳಲ್ಲೂ ನಾನು ಕೇಳ್ಕೊತೀನಿ, ವಿದ್ಯೆ ಅನ್ನೋ ಒಂದನ್ನು ನಾವು ಸಂಪಾದನೆ ಮಾಡಲೇಬೇಕು. ಆ ವಿದ್ಯೆಯನ್ನು ಒಂದು ಸಂಪಾದನೆ ಮಾಡಿದರೆ ಎಲ್ಲವೂ ನಮ್ಮ ಹಿಂದೆ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ವಿದ್ಯಾವಂತರಾಗಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ಉಚಿತವಾಗಿರಬೇಕು ನಮಗೋಸ್ಕರ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ ನಮ್ಮ ಸಂವಿಧಾನವನ್ನು ನಾವೆಲ್ಲರೂ ರಕ್ಷಣೆ ಮಾಡಲೇಬೇಕು. ಸಂವಿಧಾನವನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಅದರ ಆಶಯದಂತೆ ನಮ್ಮ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಆಸೆ ಏನಿತ್ತು, ಅವರ ಕನಸೇನಿತ್ತು, ಅವರ ಮಾರ್ಗದರ್ಶನ ಏನು ಹಾಕಿಕೊಟ್ಟಿದ್ದಾರೆ ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಸಂದೇಶ, ಒಳ್ಳೆಯ ಸಂವಿಧಾನ ಬಂಧುಗಳೇ ನಿಮ್ಮ ಕೈಯಲ್ಲಿ ಇಟ್ಟಿದ್ದೀನಿ, ಅದನ್ನು ಸಾಧ್ಯವಾದರೆ ಮುಂದಕ್ಕೆ ತಗೊಂಡು ಹೋಗಿ, ಇಲ್ಲ ಅಂದರೆ ಅಲ್ಲೇ ನಿಲ್ಲಿಸಿ, ಹಿಂದಕ್ಕೆ ಮಾತ್ರ ತೆಗೆದುಕೊಂಡು ಹೋಗಬೇಡಿ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ.